ಗೋಪ ಕೆ ಗೋಪಾಲಯ್ಯ
ನಮಸ್ಕಾರ ಸ್ನೇಹಿತರೆ, ಬೆಳಗಾವಿಯ ಒಂದು ಅಸೆಂಬ್ಲಿ ಸೆಷನ್ ಏನು ನಡೀತಾ ಇದೆ ಆ್ಯಂಡ್ ನಾನಂತೂ ಟೀಚರ್
ಅದು ಅವ್ರ ಪರವಾಗಿ ಬೈರತಿ ಬಸವರಾಜ್ ಅವರು.
ಸನ್ಮಾನ್ಯ ಅಧ್ಯಕ್ಷರೇ,
ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಸೊ ಆರಂಭದಿಂದಲೂ ಗಮನಿಸ್ತಾ ಬಂದಿದ್ದೀನಿ ನಾನು.
ಗೋಪಾಲಯ್ಯನವರ ಪರವಾಗಿ ಏನ್ ನನಗೇನು ಉತ್ತರ ಕೊಟ್ಟಿಲ್ಲ, ಏನಿಲ್ಲ ಅಧ್ಯಕ್ಷರೇ,
ಆ್ಯಂಡ್ ಆನ್ವರ್ಡ್ಸ್ ಇವತ್ತು ಕೂಡ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ.
ಉತ್ತರ ಏನು ಕೊಟ್ಟಿಲ್ಲ.
ಬಟ್ ಈಗ ನೇರವಾಗಿ ಕ್ವಶನ್ಸ್ ಕೇಳ್ಬಿಟ್ಟಿದ್ದಾರೆ ಇವತ್ತು ಫಿಫ್ಟಿ ನೈನ್ ತೌಸಂಡ್ಗಿಂತ ಜಾಸ್ತಿ ಇದೆ,
ಏ ಉತ್ತರ ಎಲ್ಲರಿಗೂ ಕೊಟ್ಟು ಬಿಡಿ, ಯಾಕೆ ಲೇಟ್ ಆಗ್ತದೆ?
ಎಲ್ಲಿದೆ?
ನೀವು ಎಜುಕೇಷನ್ ಮಿನಿಸ್ಟ್ರಿ ಏನು ಮಾಡಿದ್ದೀರಾ, ಏನು ಕತೆ, ಯಾವುದನ್ನು ನಿಖರವಾಗಿ ಆನ್ಸರ್ ಮಾಡ್ತಿಲ್ವಲ್ಲ ಅಂತ. ಈಗ ತುಂಬ ಜನ ಏನು ಕೇಳ್ತಾ ಇದ್ದಾರೆ ಅಂದರೆ that is very importantly notification ಯಾವಾಗ ಮಾಡ್ತೀರಾ ಅಂತ.
ಕೊಟ್ಟಿಲ್ಲ, ಇಲ್ಲ ಇಲ್ಲ. ಸರಿ ಅಧ್ಯಕ್ಷರೇ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ
That is very important. ನಾವು ಮಾಡ್ತೀವಿ ಮಾಡ್ತೀವಿ, ಆ ಸರ್ಕಾರ ಮಾಡಿರಲಿಲ್ಲ, ನಾವು ಬಂದಮೇಲೆ ಮಾಡಿದ್ವಿ, it's nothing at all. Notification ಯಾವಾಗ ಮಾಡ್ತೀರಾ, ಅದು ಈ ವೆರಿ ಇಂಪಾರ್ಟೆಂಟ್ಲಿ ಬೇಕಾಗಿರ್ತಕ್ಕಂಥ ಒಂದು ಮ್ಯಾಟರ್ ಅದು.
ಶಾಸಕರು ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ನೋಡಿ, ಈಗ ವಿಡಿಯೋ ಪ್ಲೇ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ.
ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು
ಸೊ ಏನು ಆನ್ಸರ್ ಮಾಡಿದ್ದಾರೆ ಎಜುಕೇಷನ್ ಮಿನಿಸ್ಟ್ರು, ದಯಮಾಡಿ ಅದನ್ನು ನೋಡೋ ಪ್ರಯತ್ನ ಮಾಡಿ ವಿಡಿಯೋದಲ್ಲಿ. Thank you so much.
ಇಪ್ಪತ್ತೆರಡು ಜನ ಶಾಸಕರು ಕೊರತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಶಿಕ್ಷಕರು. ಹಾಗಾಗಿ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ನೋಡಿದಾಗ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಶಿಕ್ಷಕರು ಕೊರತೆ ಇದ್ರೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಶಾಸಕರ ಕೊರತೆ ಇದೆ ಅನ್ನೋದು ಬಹಳ ಇದು. ಹಾಗಾಗಿ ಇವತ್ತು ಈ ಶಾಸಕರನ್ನ ನೇಮಕ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರು ಯಾವ ರೀತಿ ಕ್ರಮವನ್ನ ಜರುಗಿಸಿದ್ದಾರೆ ಅನ್ನೋ ಮಾಹಿತಿಯನ್ನ ಸದನಕ್ಕೆ ತಿಳಿಸ್ಬೇಕಂತೇಳಿ ನಾನು ತಮ್ಮ ಮೂಲಕ ಅವರನ್ನ ಕೇಳಿ ಬಯಸ್ತೀನಿ.
ಓಕೆ
ಮಾನ್ಯ ಸ- ಸಭಾಧ್ಯಕ್ಷರೇ, ಉತ್ತರವನ್ನ ಅವರಿಗೆ ಲೇಟಾಗಿ ಆ, ಸಿಕ್ಕಿರ್ಬೋದು, ಅವ್ರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಐವತ್ತೊಂಬತ್ತು ಸಾವಿರ ಅತಿ ಶಿಕ್ಷಕರು, ಇದು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಆ, ಹೋದ ವರ್ಷ, ಯಾಕೆಂದ್ರೆ ಮುಂಚೆ ಎಲ್ಲ ಏನ್ ಮಾಡೋರು, ಅಕ್ಟೋಬರು ನವೆಂಬರು ಆ ಟೈಮಲ್ಲೆಲ್ಲ ತಗೊಳ್ಳೋರು ಗೆಸ್ಟ್ ಟೀಚರ್ಸ್ನ. ಗೆಸ್ಟ್ ಟೀಚರ್ಸ್ನ ಈ ಸತಿ ಎಲ್ಲ ಇಡೀ ರಾಜ್ಯದಲ್ಲಿ ಸುಮಾರು ಆ, ನಲವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ನ ತಗೊಂಡಿದ್ದೀವಿ. But that is not a permanent solution. ಅದು ತಪ್ಪಾಗ್ತದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಶಿಕ್ಷಕರನ್ನ ನೇಮಕಾತಿ ನೀವೇನ್ ಮಾಡಿದ್ರಿ ಅಂತ ಹೇಳಿದ್ರಿ. ನಮ್ಮ ಸರ್ಕಾರ ಬಂದ್ಮೇಲೆ ಸುಮಾರು ಹದಿಮೂರುವರೆ ಸಾವಿರ ಶಿಕ್ಷಕರಲ್ಲಿ ಸುಮಾರು ಹನ್ನೆರಡು ಸಾವಿರ ಚಿಲ್ಲರೆ ಶಿಕ್ಷಕರನ್ನ ನೀವು ನಾವಾಗ್ಲೇ ಈಗ ನೇಮಕ ಮಾಡಿ ಅವ್ರಿಗೆ ಆರ್ಡರ್ ಕೊಟ್ಟು ಅವ್ರು ಆಗ್ಲೇ ಈಗ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ, ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಇರೋದ್ರಿಂದ ಇನ್ನೊಂದು ಏಳ್ನೂರು ಜನರದ್ದು ಅದು ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಆಗ್ಲೇ ಈಗಾಗಲೇ ಹದಿಮೂರು ಸಾವಿರ ತಗೊಂಡಿದೀವಿ. ಮತ್ತೆ ಮೊನ್ನೆ ಕಲಬುರಗಿಯಲ್ಲೂ ಕೂಡ ಕ್ಯಾಬಿನೆಟ್ ಅಲ್ಲಿ ಸುಮಾರು ಐದ್ ಸಾವಿರದ ಮುನ್ನೂರು ಆ, ಶಿಕ್ಷಕರನ್ನ ಶೇಕಡವಾರು ಎಂಬತ್ತು ಪರ್ಸೆಂಟ್ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ತಗೊಳ್ಳೋದಕ್ಕೆ ಈಗಾಗಲೇ ಪ್ರಕ್ರಿಯೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ. ಅನುದಾನಿತ ಶಾಲೆಯಲ್ಲೂ ಕೊರತೆ ಇತ್ತು ಸರ್, ಐದು ವರ್ಷದಿಂದ ಅವರಿಗೂ ಕೂಡ ಅನುದಾನಿತ ಶಾಲೆಯಲ್ಲಿ ಏನು ಒಂಬತ್ತು ವರ್ಷ ಬಾಕಿ ಇದೆ, ಅದ್ರಲ್ಲಿ ಐದು ವರ್ಷ ತಗೊಳ್ತಕ್ಕಂಥದ್ದು ಮುಂದೆನೂ ಕೂಡ
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಸಚಿವರು ಹೇಳ್ತಾ ಇದ್ದಾರೆ, ಅಲ್ಲ ಅಲ್ಲ ಒಂದ್ ನಿಮಿಷ,
ತಗೊಂಡೋಗ್ತದೆ. ಆಮೇಲೆ ಅಲ್ಲ ಅಲ್ಲ ಭೈರತಿ ಅವರೇ, ಒಂದೇ ಅಲ್ಲ ಒಂದೇ ನಿಮಿಷ ಕೇಳ್ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ
ಅವ್ರ ರಿಪ್ಲೈ ರಿಪ್ಲೈ ಆಗ್ಲಿ. ಅಲ್ಲ ಮಂತ್ರಿ
ಇಲ್ಲಿ ಇಡೀ ರಾಜ್ಯದಲ್ಲಿ
ಅಲ್ಲ ಅಲ್ಲ
ರಿಪ್ಲೈ ಫುಲ್ ಆಗ್ಲಿ, ಆಯ್ತು, ರಿಪ್ಲೈ ಫುಲ್ ಮಾಡ್ಲಿ ಮಿನಿಸ್ಟರ್ ಅವ್ರು.
ಸುಮಾರು ಐವತ್ತೊಂಬತ್ತು ಸಾವಿರ
ಒಂದು ನಿಮಿಷ
ಅಲ್ಲ ಅಲ್ಲ
ಅಲ್ಲ ಹೇಳಿದ್ರಲ್ಲ,
ಆಯ್ತು, ಅರ್ಧ ಕೇಳಿದ್ದಾರೆ,
ಆಮೇಲೆ ಇಲ್ಲ,
ಆಯ್ತು ಅಂತ ಹೇಳಿದ್ರಿ,
ಅರ್ಧಂಬರ್ಧಲ್ಲಿ ಕೇಳಿ ಮಾತಾಡಬೇಡಿ, ಫುಲ್ ಕೇಳಿ.
ಮುಂಚೆ ಮುಂಚೆಕ್ಕಿಂತ ಮುಂಚೆ ಹಿಂದಿನ ಸ- ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರ ಚಿಲ್ಡ್ರನ್ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದ್ರು. ನಾವು ಬಂದ್ಮೇಲೆ ಹದಿಮೂರುವರೆ ಸಾವಿರ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದೀವಿ. ಸೊ ಆ ಪ್ರೋಸೆಸ್ನ ಫಾಸ್ಟ್ ಮಾಡಿದೀವಿ. ಇಪ್ಪತ್ತು ಟೀಚರ್ಸ್ ಮಾತ್ರ ಕಮ್ಮಿ ಇದೆ ಗೋಪಾಲಯ್ಯ ಅವ್ರ ಕ್ಷೇತ್ರದಲ್ಲಿ. ಅದಕ್ಕೆ ಇಪ್ಪತ್ತು ಟೀಚರ್ಸ್ನ ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದೀವಿ.
ಇಪ್ಪತ್ತೆಂಟು.
ಅದ್ರ ಜೊತೆಗೆ ಯಾರ್ಯಾರು ಈ ಪ್ರೈಮರಿ ಶಾಲೆಯಲ್ಲಿದೆ ಅಲ್ಲಿ ಯಾವುದೇ ತರದ ಗೆಸ್ಟ್ ಟೀಚರ್ಸ್ನ ಕೊಟ್ಟಿಲ್ಲ, ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ. ಗೆಸ್ಟ್ ಟೀಚರ್ಸ್ ಅಲ್ಲಿ ಇಪ್ಪತ್ತು ಜನ, ಇಪ್ಪತ್ತೆರಡು ಜನರಲ್ಲ, ಇಪ್ಪತ್ತು ಜನರು ಮಾತ್ರ ಕೊರತೆ ಇದೆ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಸನ್ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ.
ಪ್ರಭು ಚವ್ಹಾಣ್.
ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರು ಚಿಲ್ಲರೆ ಶಿಕ್ಷಕರ ಕೊರತೆ ಇದೆ ಅಂತ ನೀವು ಹೇಳಿದ್ದಾರೆ ಇಡೀ ರಾಜ್ಯದಲ್ಲಿ. ಹಾಗೆ ಇದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸಿ ಮಾನ್ಯ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಯಾಕಂದ್ರೆ ಶಿಕ್ಷಣ ಬಹಳ ಬಹಳ ಮುಖ್ಯ.
ಹೌದು.
ಇವತ್ತು ಮಕ್ಕಳಿಗೆ ನಾವೆಲ್ಲ ಒಂದ್ ಕಡೆ ಶಿಕ್ಷಣ ಕೊಡದೆ ಹೋದ್ರೆ ಈ ರಾಜ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ರೀತಿನಲ್ಲಿ ಇವತ್ತು ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಇದನ್ನ ಕೊರತೆ ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ ಏನ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದನ್ನ ನೇಮಕ ಮಾಡೋದ್ರಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸ್ಬೇಕಂತೇಳಿ ನಾನು ತಮ್ಮ ಮುಖೇನ ಕೇಳಲಿಕ್ಕೆ ಬಯಸ್ತೇನೆ. ಆಮೇಲೆ
ಚನ್ನಾರೆಡ್ಡಿ ಪಾಟೀಲ್.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಟೀಚರ್ಗೆ ಟೀಚರ್ಗೆ ಇವತ್ತು ಸ್ಯಾಲ್ರಿ ಬರೀ ಕೇವಲ ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹೆಚ್ಚಳ ಮಾಡಿದ್ರೆ ಬಹಳ ಒಳ್ಳೇದನ್ನ ಮಾತನ್ನ ನಾನು ಈ ಸಂದರ್ಭದಲ್ಲಿ ವಿಚಾರ ಮಾಡ್ತಾ ಇದ್ದೀನಿ.
ಏಯ್ ಪೂರಕವಾಗಿ
ಚನ್ನಾರೆಡ್ಡಿ ಪಾಟೀಲ್.
ಸ- ಸನ್ಮಾನ್ಯ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ನಮ್ದು ಬೀದರ್ ಜಿಲ್ಲೆ ಔರಾದ್ ತಾಲೂಕಾ ಬಾರ್ಡರ್ ತಾಲೂಕಾ ಇದೆ.
ನನ್ಗೊಂದು ಕಾಪಿ ಕೊಡು.
ಕನ್ನಡ ಟೀಚರ್ ಕಡಿಮೆ ಇದೆ.
ಓಕೆ.
ಆಮೇಲೆ ತಮ್ಮ ಮುಖಾಂತರ ಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಕನ್ನಡ ಟೀಚರ್ ಕಡಿಮೆ ಇದೆ, ಅದಕ್ಕಾಗಿ ತಮ್ಮ ದಯವಿಟ್ಟು ನಾವು ಮಾಡಬೇಕು ವಿನಂತಿ ಇದೆ ಸನ್ಮಾನ್ಯ ಸಭಾಧ್ಯಕ್ಷರೇ.
ಓಕೆ. ಚನ್ನರೆಡ್ಡಿ ಚನ್ನಾರೆಡ್ಡಿ ಪಾಟೀಲ್.
ಅಧ್ಯಕ್ಷ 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 ಒಂದೇ ನಿಮಿಷ.
ಎಲ್ಲಿ ಚನ್ನರೆಡ್ಡಿ ಪಾಟೀಲ್? ಮುನಿರಾಜು.
ಅಧ್ಯಕ್ಷ, ಒಂದೇ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಅಧ್ಯಕ್ಷ. ಮಾನ್ಯ ಸಚಿವರು ಬರೀ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ಇಡೀ ಬೆಂಗಳೂರಿನ ಎಲ್ಲ ಶಾಲೆಗಳು ಅದೇ. ನನ್ನ ಮತಕ್ಷೇತ್ರದಲ್ಲೂ ಕೂಡ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಶಿಕ್ಷಕರ ಕೊರತೆ ಇದೆ.
ಓಕೆ.
ಮಾನ್ಯ ಮಂತ್ರಿಗಳಿಗೂ ಪತ್ರ ಬರೆದಿದ್ದೀನಿ. ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಸಂಬಳ ಕೊಟ್ಟರೆ ಯಾರು ಮಾಡಲ್ಲ ಅಧ್ಯಕ್ಷ.
ಅಲ್ಲ, ಆಯ್ತು, ಹೇಳಿದ್ರಲ್ಲ, ಈಗ ಹೇಳಿದ್ದನ್ನು ಹೇಳ್ಬೇಡಿ.
ಶಿಕ್ಷಣದ ಬಗ್ಗೆ ಅತಿ ಹೆಚ್ಚು ಜವಾಬ್ದಾರಿ ಕೊಟ್ಟು ಆ ಶಿಕ್ಷಕರನ್ನ ತುಂಬುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ.
ಓಕೆ. ಓಕೆ.
Okay madam.